Pratidina Devara Vaakya.
ಆದಿಕಾಂಡ 12ನೇ ಅಧ್ಯಾಯ 3ನೇ ವಾಕ್ಯ, ನೀನು ಆಶೀರ್ವಾದ ನಿಧಿಯಾಗುವಿ, ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು, ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು. ಈ ವಾಕ್ಯದಲ್ಲಿ ದೇವರು ಅಬ್ರಹಾಮನನ್ನು ಕರೆಯುವಂತಹ ಸಮಯದಲ್ಲಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ದೇವರು ಇಲ್ಲಿ ಅಬ್ರಹಾಮನಿಗೆ ಅನೇಕ ವಾಗ್ದಾನಗಳನ್ನು ಕೊಟ್ಟು ಅವನ ಜೀವಿತದಲ್ಲಿ ಉಂಟು ಮಾಡುವಂಥ ಶುಭಗಳ ವಿಷಯವಾಗಿ ತಿಳಿಸಿ ವಾಗ್ದಾನಗಳನ್ನು ಮಾಡುತ್ತಾ ಇರುವಾಗ ಈ ರೀತಿಯಾಗಿ ಹೇಳುತ್ತಾರೆ, ನೀನು ಆಶೀರ್ವಾದ ನಿಧಿಯಾಗುವಿ, ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು, ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ. ಅಂದರೆ ದೇವರು ಭೂಲೋಕದ ಎಲ್ಲ ಕುಲಗಳನ್ನು ಆಶೀರ್ವದಿಸುವಂತೆ ಆಶೀರ್ವಾದ ನಿಧಿಯಾಗಿ ಮಾಡಬೇಕೆಂಬುದಾಗಿ ಕರೆಯಲ್ಪಟ್ಟಂತ ಅಬ್ರಹಾಮನ ವಿಷಯದಲ್ಲಿ ಒಂದು ವಿಶೇಷವಾದಂಥ ಮಾತನ್ನ ಕೊಡುತ್ತಾ ಇದ್ದಾರೆ. ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು ಎಂಬುದಾಗಿ. ಅಂದರೆ ನಿನ್ನನ್ನು ಆಶೀರ್ವಾದವಾಗಿ, ಆಶೀರ್ವಾದ ನಿಧಿಯಾಗಿ ನಾನು ಕರೆದಿರುವಂಥ ಸಮಯದಲ್ಲಿ ನಿನ್ನ ವಿಷಯವಾಗಿ ಯಾರು ಏನೇ ಮಾತನಾಡಿದರೂ ಕೂಡ ನಾನದರ ವಿಷಯದಲ್ಲಿ ನ್ಯಾಯ ತೀರಿಸುತ್ತೇನೆ, ಅದಕ್ಕೆ ತಕ್ಕಂಥ ಪ್ರತಿಫಲವನ್ನು ಅವರ ಜೀವಿತದಲ್ಲಿ ಉಂಟು ಮಾಡುತ್ತೇನೆ ಎಂಬುದಾಗಿ ಸ್ಪಷ್ಟವಾದಂಥ ಒಂದು ಮಾತನ್ನ ಕೊಡುತ್ತಾ ಇದ್ದಾರೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಮ್ಮನ್ನು ತನ್ನ ಉದ್ದೇಶಾನುಸಾರವಾಗಿ ತಾನು ಆಗ್ರಹಿಸುವಂಥ ವಿಷಯಗಳನ್ನು ನೆರವೇರಿಸುವುದಕ್ಕಾಗಿ ಕರೆದಿರುವಂಥ ಸಮಯದಲ್ಲಿ ನಮ್ಮ ವಿಷಯವಾಗಿ ಯಾರ್ಯಾರು ಏನೇನು ಮಾತನಾಡುತ್ತಾರೋ ಅಂಥವರಿಗೆ ಅದಕ್ಕೆ ತಕ್ಕಂಥ ಪ್ರತಿಫಲವನ್ನು ದೇವರೇ ಕೊಡುತ್ತಾರೆ. ಕೆಟ್ಟದ್ದನ್ನು ಮಾತನಾಡುವವರಿಗೆ ನಿಂದಿಸಿ ಹೀಯಾಳಿಸಿ ಶಾಪದ ಮಾತುಗಳನ್ನು ನುಡಿಯುವಂಥವರಿಗೆ ಅದಕ್ಕೆ ತಕ್ಕಂಥ ಪ್ರತಿಫಲವನ್ನು ದೇವರು ಕೊಡುತ್ತಾರೆ. ಅದೇ ಸಮಯದಲ್ಲಿ ಪ್ರೀತಿಯಿಂದ ಹರಸುವಂಥ ಮಾತುಗಳನ್ನು ಆಡುವಂಥವರಿಗೆ ಅದಕ್ಕೆ ತಕ್ಕಂಥ ಒಳ್ಳೆಯ ಪ್ರತಿಫಲಗಳು ಕೂಡ ಸಿಗುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಂದ ಕರೆಯಲ್ಪಟ್ಟು, ಅದರಲ್ಲೂ ಮುಖ್ಯವಾಗಿ ಆತನ ಸೇವೆಗಾಗಿ, ಆತನ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ವಿಶೇಷವಾಗಿ ಅಭಿಷೇಕಿಸಲ್ಪಟ್ಟು ಆತನ ಸೇವೆಯನ್ನು ಮಾಡುತ್ತಿರುವಂಥ ನಿಮ್ಮ ವಿಷಯದಲ್ಲಿ ಯಾರು ಏನೇ ಹೇಳಿದರೂ ಕೂಡ ಅದರ ವಿಷಯವಾಗಿ ನೀವು ಪ್ರತಿಕ್ರಿಯಿಸಲು ಹೋಗಬೇಡಿ, ಮೈಗೆ ಮೈ ತೀರಿಸಬೇಡಿ. ಕರ್ತನೇ ಅಂಥವರಿಗೆ ಅದಕ್ಕೆ ತಕ್ಕಂಥ ಪ್ರತಿಫಲಗಳನ್ನು ಕೊಡುತ್ತಾನೆ. ಇದು ದೇವರ ಸ್ಪಷ್ಟವಾದಂಥ ಮಾತಾಗಿದೆ, ಇದು ನೆರವೇರಿಯೇ ನೆರವೇರುತ್ತದೆ. ಆದ್ದರಿಂದ ನಮ್ಮನ್ನು ಯಾವೊಂದು ಉದ್ದೇಶದಿಂದ ಆತನು ಕರೆದಿದ್ದಾನೋ ಅದನ್ನು ನೆರವೇರಿಸುವುದರಲ್ಲಿ ಪೂರ್ಣ ಆಸಕ್ತರಾಗಿ ಅದರ ಮೇಲೆ ದೃಷ್ಟಿಯನ್ನ ಇಟ್ಟು ಪೂರ್ಣವಾದಂಥ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂಥ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಅಬ್ರಹಾಮನನ್ನು ವಿಶೇಷವಾದಂಥ ಉದ್ದೇಶದಿಂದ ಕರೆದು ಆಶೀರ್ವಾದ ನಿಧಿಯಾಗಿ ಮಾಡುವೆನೆಂಬುದಾಗಿ ಹೇಳಿ ಭೂಲೋಕದ ಎಲ್ಲ ಕುಲದವರನ್ನು ಅವನ ಮೂಲಕವಾಗಿ ಆಶೀರ್ವದಿಸಬೇಕು ಎಂಬಂಥ ಯೋಚನೆಯನ್ನು ಪ್ರಕಟಿಸಿ, ನಿನ್ನನ್ನು ಯಾರು ಹರಸುತ್ತಾರೋ ಅವರನ್ನು ಹರಸುವೆನು, ನಿನ್ನನ್ನು ಯಾರು ಶಪಿಸುತ್ತಾರೋ ಅವರನ್ನು ಶಪಿಸುವೆನೆಂಬುದಾಗಿ ಹೇಳಿದಂತೆ ದಿವಸಗಳಲ್ಲಿ ನಿನ್ನ ಮಕ್ಕಳನ್ನ, ನಿನ್ನ ಸೇವಕರನ್ನ, ನೀನು ಆರಿಸಿಕೊಂಡಂಥ ನಿನ್ನ ಪ್ರಜೆಗಳನ್ನು ಕರ್ತನೆ ಯಾರ್ಯಾರು ಹರಸುತ್ತಾರೋ ಅವರಿಗೆ ಆಶೀರ್ವಾದವನ್ನು, ಯಾರ್ಯಾರು ಶಪಿಸುತ್ತಾರೋ ಅವರಿಗೆ ಶಾಪವನ್ನು, ಅದಕ್ಕೆ ತಕ್ಕಂಥ ಪ್ರತಿಫಲಗಳನ್ನು ನೀನೇ ಕೊಡುವವನಾಗಿದೆ. ಅದಕ್ಕೋಸ್ಕರ ಸ್ತೋತ್ರಗಳು. ನಿನ್ನ ಮಕ್ಕಳಾದರೋಪ್ಪ ಅವುಗಳ ವಿಷಯವಾಗಿ ಕುಂದಿ ಹೋಗದೆ, ಬಳಲಿ ಹೋಗದೆ, ಮೊಯ್ಗೆ ಮೊಯ್ ತೀರಿಸುವುದಕ್ಕೆ ಮುಂದಾಗದೆ, ನಿನ್ನ ಮೇಲೆ ದೃಷ್ಟಿಯನ್ನು ಇಟ್ಟು ನೀನು ನೇಮಿಸಿದಂಥ ಓಟದಲ್ಲಿ ಸ್ಥಿರಚಿತ್ತೆಯಿಂದ ಓಡುವುದಕ್ಕೆ ಸಹಾಯ ಮಾಡು. ವಿಶೇಷವಾಗಿ ಮಾನಿಸು, ಆಶೀರ್ವಾದಗಳು ಉಂಟಾಗಲಿ, ವಾಗ್ದಾನದ ಪರಿಪೂರ್ಣತೆಗಳು ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಘನವಂತರಾಗಿ ಅಪ್ಪ ಸಕಲ ಮೇಲುಗಳಿಂದ ಜೀವಿತಗಳನ್ನು ಅಲಂಕರಿಸು, ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಜೀವಿತಗಳನ್ನು ಆಶೀರ್ವದಿಸಿ ಘನಪಡಿಸುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.